ದೇವರು ನಮ್ಮನ್ನು ಕೆಲವೊಂದು ಕಾರ್ಯಗಳಿಗಾಗಿ ಕರೆಯುವಾಗ, ನೇಮಿಸುವಾಗ ನಮ್ಮ ಜೀವಿತದ ಪರಿಸ್ಥಿತಿಯನ್ನು ಅದರೊಟ್ಟಿಗೆ ಹೋಲಿಸಿ ನೋಡಿ, ಅಯ್ಯೋ ದೇವರೇ, ನನ್ನಿಂದ ಇದು ಆಗುವುದಿಲ್ಲ, ನಾನು ಅಸಮರ್ಥನು ಎಂಬುದಾಗಿ ಹಿಂಜಾರಿ ಬಿಡುತ್ತೇವೆ. ಇದೇ ರೀತಿಯಾಗಿಯೇ ಯೆರೆಮೀಯನು ಕೂಡ ಮಾಡಿದನು. ದೇವರು ಅವನನ್ನು ಪ್ರವಾದಿಯಾಗಿ ಕರೆಯುವಂತ ಸಮಯದಲ್ಲಿ ಅವನಾದರೂ ನಾನಿನ್ನೂ ಬಾಲಕನು ಎಂಬುದಾಗಿ ಹೇಳಿ ಹಿಂಜಾರುತ್ತಾ ಇದ್ದಾನೆ. ಆದರೆ ದೇವರಾದರೂ ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗೆ ಇರುತ್ತೇನೆಂಬುದಾಗಿ ವಾಗ್ದಾನ ಮಾಡಿ ಅವನ ಜೊತೆಗೆ ಇದ್ದು ಅವನಲ್ಲಿ ಇದ್ದಂಥ ತನ್ನ ಉದ್ದೇಶವನ್ನ ಪರಿಪೂರ್ಣತೆಗೆ ತಂದರು. ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಿಮ್ಮನ್ನ ಕರೆಯುತ್ತಾ ಇರುವಾಗ, ಪ್ರತಿಷ್ಠಿಸಿ ನೇಮಿಸುತ್ತಾ ಇರುವಾಗ ಆತನೇ ನಿಮ್ಮೊಂದಿಗೆ ಇದ್ದು ನಿಮ್ಮಲ್ಲಿರುವಂಥ ತನ್ನ ಉದ್ದೇಶವನ್ನ ಪರಿಪೂರ್ಣತೆಗೆ ತರುತ್ತಾನೆ. ನೀವು ಆತನಿಗೆ ಸಮರ್ಪಿಸಿಕೊಟ್ಟರೆ ಸಾಕು, ದೇವರ ಮಹಿಮೆಯನ್ನ ನಿಶ್ಚಯವಾಗಿ ಕಾಣುತ್ತೀರಾ. ಆದ್ದರಿಂದ ಹಿಂಜಾರಬೇಡಿ, ಪೂರ್ಣವಾಗಿ ಸಮರ್ಪಿಸಿ, ಕರ್ತನೆ ಬಲಪಡಿಸಿ ಆಶೀರ್ವದಿಸಿ ನಿಮ್ಮನ್ನು ವಿಶೇಷವಾಗಿ ಉಪಯೋಗಿಸುತ್ತಾನೆ.